ಜ್ಞಾನಿಗಳ ಹತ್ರ ಇರೋ ದೊಡ್ಡ ಧನ ಅಂದರೆ ತಪಸ್ಸು. ಲಕ್ಷ್ಯಾಂ ದದಾತಿ ಇತಿ ಲಕ್ಷ್ಮಿ. ಯಾಕೆ ಸುಲಭದಲ್ಲಿ ಲಕ್ಷ್ಮಿ ಒಲಿಯಲ್ಲ ಯಾರು. ಯಾರದನ್ನು ನಿರಂತರ ಸ್ಮರಣೆ ಮಾಡ್ತಾರೋ, ರಾಮ ಅಂದರೆ ಆನಂದತ್ವ. ಕಣ್ಣು ಮುಚ್ಚಿ ನಿಮಗೆ ಆಗದಿದ್ದವ್ರನ್ನ ಯಾರನ್ನಾರು ಜ್ಞಾಪಕ ಮಾಡ್ಕೊಳ್ಳಿ, ಕಾಣ್ತಾರೆ. ಅಮ್ಮ ಆಗಿ, ಅಜ್ಜಿಯಾಗಿ, ಚಿಕ್ಕಮ್ಮ ಆಗಿ, ಗಂಡನಿಗೆ ಗುರುವಾಗಿ. ಜ್ಞಾನಿಗಳ ಹತ್ರ ಇರೋ ದೊಡ್ಡ ಧನ ಅಂದರೆ ತಪಸ್ಸು ಅಲ್ವಾ? ಈಗಷ್ಟೇ ಅವರು ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ಇಲ್ಲಿ ಅಂಗಡಿ ಇಲ್ಲ, ಇಲ್ಲಿಂದ ಒಂದು ಬೆಂಕಿಪಟ್ಟಣ ಬೇಕಾದ್ರೆ ಎರಡು ಬೆಟ್ಟ ದಾಟಿ ಹೋಗಬೇಕು ಅಂತ. ಲಕ್ಷ್ಮಿ ಇರೋದು ಯಾವಾಗಲೂ ಸಮುದ್ರದ ಅಡಿಯಲ್ಲಿ, ಮೇಲ್ಗಡೆಯಿಂದ ನಿಮಗೇನೂ ಕಾಣಲ್ಲ ಅಲ್ವಾ? ಈ ಅರಬ್ಬಿ ಸಮುದ್ರದ ಕೆಳಗೆ ವರುಣ ಲೋಕ ಇದೆಯಂತೆ. ಮೇಲಿಂದ ನೋಡಿದರೆ ಬರೀ ಸಮುದ್ರ ಕಾಣುತ್ತೆ, ಹತ್ತಿರ ಹೋಗಿ ಇಳಿದು ನೋಡಿದಾಗ ಅಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಲಕ್ಷ್ಯಾಂ ದದಾತಿ ಇತಿ ಲಕ್ಷ್ಮಿ ಅಂತ. ಯಾಕೆ ಸುಲಭದಲ್ಲಿ ಲಕ್ಷ್ಮಿ ಒಲಿಯಲ್ಲ ಯಾರಿಗೆ. ಅವಳು ಮತ್ತೆ ಚಂಚಲೆ, ಅದಕ್ಕೆ ಅವಳು ಕಮಲದಲ್ಲಿರೋದು. ಸರಸ್ವತಿ ದೃಢ ಬಂಡೆ, ಅಲ್ಲಾಡಲ್ಲ ಅವಳು. ಜ್ಞಾನವನ್ನು ವ್ಯತ್ಯಾಸ ಮಾಡಲಿಕ್ಕಾಗಲ್ಲ. ಲಕ್ಷ್ಮಿ ಹರಿದಾಡ್ತಿರ್ತಾಳೆ. ಅವಳಿಗೆ ಅವಮಾನ ಆಯಿತು ಅಂತ ಹೇಳಿ ವೈಕುಂಠ ಬಿಟ್ಟು ಬಂದು ನಿತ್ಯಾನಂದ ಭಗವಾನ್ರಿಗೆ ಯಾರೋ ಕೇಳಿದ್ರಂತೆ, ನೀವು ಇಲ್ಲೆಲ್ಲ ಬಿಟ್ಟು ಬಿಟ್ಟು ನಾನು ತಪಸ್ ಮಾಡಿದ ಜಾಗ ಗುರುವನ ಇಲ್ಲೇ ಹತ್ತಿರ, ನಾನು BE ಓದಿದ್ದು ಇದೆ ಸುಳ್ಯದಲ್ಲಿ. ಈ ಸಂಡೇ ಸ್ಯಾಟರ್ಡೇ ಗುರುವನಕ್ಕೆ ಹೋಗಿ ಧ್ಯಾನ ಮಾಡ್ತಾಯಿದ್ದೆ. ಸೊ ನೋಡಿ, ಭಗವಾನ್ರು ಆ ಗುರುವನ ಅನ್ನೋದು ಒಂದು ಕಾಡು. ನೆಕ್ಸ್ಟ್ ನೀವು ಇನ್ನೂ ಮುಂದೆ ಹೋಗಿ ನೋಡಿದರೆ ಗಣೇಶ್ಪುರಿ ಅನ್ನೋದು ಒಂದು ಕಾಡು. ಯಾಕೆ ಅಲ್ಲೇ ಇದ್ರು ಅಂತ. ಜ್ಞಾನಿಗಳು ಎಲ್ಲಾರು ನಿಂತರೆ ಆ ಜಾಗ ಬದಲಾಗುತ್ತೆ. ಅದು ಜ್ಞಾನಿಯ ತಾಕತ್ತು. ಯಾರೋ ಕೇಳಿದ್ರು, ಈಗಿನ ಕಾಲಘಟ್ಟದಲ್ಲಿ ಜ್ಞಾನಿಯನ್ನು ಕಂಡುಹಿಡಿಯೋದು ಹೇಗೆ, ತಪಸ್ವಿ ಅಂತ ಕಂಡುಹಿಡಿಯೋದು ಹೇಗೆ ಅಂತ. ನೀವು ನೋಡಿದ್ದೀರಾ, ಉಮಾ ಗೋಲ್ಡು ಗೋಲ್ಡು ಎರಡೂ ಇರ್ತದೆ ವರಮಹಾಲಕ್ಷ್ಮಿ ಅಲಂಕಾರದಲ್ಲಿ. ನಿನ್ನೆ ಹೆಂಗಸರೆಲ್ಲ ತಗೊಂಡಿರ್ತಾರೆ. 1 ಗ್ರಾಮ್ ಗೋಲ್ಡು ಅಂತದ್ದು, 99 ಅಲ್ಲ, 1 ಗ್ರಾಮ್. ಅದನ್ನು ಕರೆಕ್ಟ್ ಉಜ್ಜಿದ್ರೆ ಗೊತ್ತಾಗುತ್ತಂತೆ. ಒಬ್ಬ ಜ್ಞಾನಿಯನ್ನು ಭಗವಾನ್ರು ಮತ್ತು ಪುತ್ತೂರಜ್ಜ ಇವರಿಬ್ಬರು ನನಗೆ ಗುರುಗಳು. ಅವರಿಬ್ಬರು ಯಾವಾಗಲೂ ಹೇಳ್ತಾ ಇದ್ರು, ಒಬ್ಬ ಜ್ಞಾನಿಯನ್ನು ಗುಡ್ಡೇಲಿ ತಗೊಂಡು ಹೋಗಿ ಇಟ್ಟರು ಆ ಜಾಗ ವೈಕುಂಠ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಾದ್ರು ಈ ಕಾಲಘಟ್ಟದಲ್ಲಿ ಕೊಟ್ಟರೆ ಮಾಣಿಲ ಸ್ವಾಮೀಜಿಯವರನ್ನು ಕೊಡ್ಬೋದು, ಒಡಿಯೂರು ಶ್ರೀಗಳನ್ನು ಕೊಡ್ಬೋದು. ಎರಡೂ ಇದೇ ಪ್ರಾಂತ್ಯ.
ನಾವೆಲ್ಲ ರೂಪದಿಂದ ಭಾಷೆಯಿಂದ ಬೇರೆ ಬೇರೆ ಇರ್ಬೋದು ಅಲ್ವಾ? ಭಾವನೆಯಿಂದ ಒಬ್ಬರೇ. ಎಲ್ಲರ ಉದ್ದೇಶವೂ ಒಂದೇ, ಸನಾತನ ಧರ್ಮವನ್ನು ರಕ್ಷಣೆ ಮಾಡಬೇಕು, ಒಂದೇ ಭಾವ. ಭಾಷಾ ವಿಭಿನ್ನ ಹೋತು ಅದರಿಂದ ಏನು ಫರಕ್ಕಿಲ್ಲ. ಭಾವನೆ ಎಲ್ಲರ ಉದ್ದೇಶವೂ ಒಂದೇ. ಭಾರತವನ್ನು, ಭಾರತ ಅಂದರೆ ಭಾವನೆಯಿಂದ ಕೂಡಿದ ರಥ. ಒಂದು ಸಣ್ಣ ಎಕ್ಸಾಂಪಲ್, ಇಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಎದ್ದು ನಿಂತ್ರಿ. ಸ್ವಲ್ಪ ಸಿಟಿಗೆ ಹೋಗಿ ಅಲ್ಲಿ ಪೂರ್ಣಾಹುತಿ ಆಗ್ತಿದ್ರೆ ಅವ್ರು ಮಾತಾಡ್ತಾನೆ ಇರ್ತಾರೆ. ಹಾಗಾದರೆ ಸಂಸ್ಕೃತಿ ಸಂಸ್ಕಾರ ಎಲ್ಲ ಎಲ್ಲಿ ಅಡಗಿದೆ ಅಂದರೆ ಹಳ್ಳಿಯಲ್ಲಿ. ನಾವೆಲ್ಲ ರಾಮನನ್ನು ಯಾಕೆ ಆದರ್ಶ ಅಂತ ತಗೊಳ್ತೀವಿ? ರಾಮ ಧರ್ಮ ವಿಗ್ರಹ. ರಾ ಅಂದರೆ ನಾರಾಯಣದ ಎರಡನೇ ಅಕ್ಷರ, ಮಾ ಅಂದರೆ ಪಂಚಾಕ್ಷರಿ ಎರಡನೇ ಅಕ್ಷರ, ಹರಿ ಮತ್ತು ಹರ ಸೇರಿ ಆಯಿತು. ಅಲ್ಲಿ ಶ್ರೀ ಅಂದರೆ ಮಹಾಲಕ್ಷ್ಮಿ, ಅವಳು ಸೇರಿದಾಗ ಶ್ರೀರಾಮ. ಇದನ್ನು ಅಗ್ನಿಬೀಜ ಅಂತೀವಿ ನಾವು, ತಾರಕ ಮಂತ್ರ. ಯಾರದನ್ನು ನಿರಂತರ ಸ್ಮರಣೆ ಮಾಡ್ತಾರೋ, ರಾಮ ಅಂದರೆ ಆನಂದತ್ವ, ಆನಂದಕ್ಕೆ ಹೋಗಿ ನಿಲ್ತೀರಿ ಅಲ್ವಾ? ಪ್ರತಿಯೊಂದರಿಂದನೂ ಕಲೀಲಿಕ್ಕಿರುತ್ತಂತೆ. ಅದಕ್ಕೆ ನನಗೆ ಫಲತಾಂಬೂಲ ಕೊಟ್ಟಾಗ ಆ ಪುಟ್ಟ ಹುಡುಗಿ ಕೊಟ್ಟಿತ್ತು. ಈ ದೇವಿ ಅಂದರೆ ಯಾರು? ಕನ್ನಿಕೆಯೆಲ್ಲ ಅಮ್ಮನವರಿದ್ದಾಳೆ ಅಂತ ಅಲ್ವಾ? ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ಅಂತ. ಒಂದು ಮಾಂಗಲ್ಯ ಧರಿಸಿದವಳು ಕಾತ್ಯಾಯಿನಿ, ಇನ್ನೊಂದು ಕನ್ಯಾಕುಮಾರಿ ಕನ್ನಿಕೆ ಆಗಿದ್ದವಳು. ಅವರಿಬ್ಬರಲ್ಲಿ ಅಮ್ಮನವರಿದ್ದಾರೆ. ದೇವಿಯನ್ನು ನೀವು ನೇರ ನೋಡ್ಲಿಕ್ಕಾಗಲ್ಲ, ಯಾಕೆ ಅವಳ ಹೆಸರೇ ಹಾಗೆ, ದೃಗ್ಗೋಚರೀತಿ ದೇವಿ. ಆ ದೇವಿ ಸಮೇತ ನಿಂತ ಜಾಗ ದುರ್ಗಾ ಸಪ್ತಶತಿ ಶುರುವಾದ ಜಾಗ ಅಂದರೆ ನಿಮ್ಮ ಪೊಳಲಿ ಅದು. ಅದು ಇಲ್ಲೇ ಪೊಳಲಿ ಹತ್ರ ಇರಬೇಕು ಅಂದ್ಕೊಳ್ತೀನಿ ಇಲ್ಲಿಗೆ. ಆ ದುರ್ಗಾ ಸಪ್ತಶತಿ ಸುರತ ಅನ್ನೋ ರಾಜನ ಹೆಸರು ಬರ್ತದೆ ಆ ಸಪ್ತಶತಿಯಲ್ಲಿ. ಅದಿರುವುದು ಆ ಪೊಳಲಿಯಲ್ಲೇ ಸುರತ ರಾಜ ದೇವಿಗೆ ಕಿರೀಟ ಸಮರ್ಪಣೆ ಮಾಡಿ. ಹಾಗೂ ಹೀಗೂ ನೀವು ಹುಡುಕಿದ್ರೆ ಶ್ರೀಧರ ಸ್ವಾಮಿಗಳು ಈ ಪ್ರಾಂತ್ಯಕ್ಕೊಂದು ಹೆಸರಿಟ್ಟು ಹೋಗಿದ್ರು ಇಲ್ಲಿ ಬರ್ಬೇಕಾದ್ರೆ, ದಕ್ಷಿಣ ಗಾಣಗಾಪುರ. ನೋಡಿ, ಗಾಣಗಾಪುರದಲ್ಲೂ ದತ್ತ ಇದ್ದಾನೆ. ಅದೇ ಗಾಣಗಾಪುರದ ಚೂರು ದೂರದಲ್ಲಿ ಭಾಗ್ಯವಂತಿಯಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ. ಇಲ್ಲಿ ಚೂರು ದೂರ ಹೋದರೆ ಒಡೆಯೂರು ಸಿಗುತ್ತೆ ನಿಮಗೆ, ದತ್ತಾತ್ರೇಯರಿರೋ ಜಾಗ. ಲಕ್ಷ್ಮಿ ಇಲ್ಲಿದ್ದ. ಹೆಣ್ಣಿಗೆ ಅಮೂಲ್ಯವಾದ ವಸ್ತು ಅಂದರೆ ಚಿನ್ನ ಬೆಳ್ಳಿ ಅಲ್ಲ, ಅವಳ ಹಣೆಯಲ್ಲಿರೋ ಕುಂಕುಮ, ಇನ್ನೊಂದು ಮಲ್ಲಿಗೆ ಹೂವು, ಇನ್ನೊಂದು ಕರಿ ಬಳೆ. ಇವತ್ತು ಸ್ವಾಮೀಜಿಯವರು ಅದನ್ನು ಅಮ್ಮನವರಿಗೆ ಇಟ್ಟಿದ್ರು, ನಾನು ಪೂಜೆಗೆ ಹೋಗ್ತಾ ನೋಡಿದೆ. ಈ ಕುಂಕುಮದಲ್ಲಿ ತಿಲಕ ಅಂತೀವಿ, ಆಜ್ಞಾಚಕ್ರ ಇರೋ ಜಾಗ, ಜ್ಞಾನದ ಕಣ್ಣಂತ. ಜ್ಞಾನದ ಕಣ್ಣು ಇಲ್ಲಿರ್ತದೆ, ಎಲ್ಲರೊಳಗೂ ಉಂಟು. ಎಲ್ಲ ಮೈಕಲ್ಲೂ ಕರೆಂಟ್ ಇದೆ, ಸ್ವಿಚ್ ಆನ್ ಮಾಡಬೇಕಷ್ಟೇ. ಎಲ್ಲರಿಗೂ ಜ್ಞಾನಚಕ್ಷು ಇದೆ, ಸ್ಪೆಷಲ್ ಆಗೇನಿಲ್ಲ. ಪ್ರೂಫ್ ಹೇಗೆ ಅಂದರೆ ಕಣ್ಣು ಮುಚ್ಚಿ ಮನೆ ಜ್ಞಾಪಕ ಮಾಡ್ಕೊಳ್ಳಿ, ಕಾಣುತ್ತೆ. ಅಥವಾ ಕಣ್ಣು ಮುಚ್ಚಿ ನಿಮಗೆ ಆಗದಿದ್ದವ್ರನ್ನ ಯಾರನ್ನಾರು ಜ್ಞಾಪಕ ಮಾಡ್ಕೊಳ್ಳಿ, ಕಾಣ್ತಾರೆ.
ಅಲ್ವಾ? ಈ ಧ್ಯಾನ ಮಾಡ್ತಾ ಎಲ್ಲರೂ ಹೇಳ್ತಾರೆ ಅಡ್ಡಿ ಬರುತ್ತೆ ಅಂತ. ಹೆಣ್ಣು ಮಕ್ಕಳು ಹೇಳೋದು ಅಡ್ಡಿ ಬರ್ತಾರೆ, ಯಾರು? ಅತ್ತೆ ಅಂತ. ದಿನ ಬೈಯೋಳವಳೆ. ಗಂಡಸರಿಗೆ ದಿನ ಧ್ಯಾನ ಮಾಡ್ತಾ ಅಡ್ಡ ಬರೋದು ಹೆಂಡತಿ, ನಿತ್ಯ ಬೈಯೋಳವಳೆ. ಯಾಕೆ ನಾನು ಪೇಟೆಯಲ್ಲಿ ಯಾವಾಗಲೂ ನಗಾಡ್ತಾ ಇರ್ತೀನಿ, ಇಲ್ಲೆಲ್ಲ ಇಷ್ಟು ಶ್ರದ್ಧೆಯಿಂದ ವರಮಹಾಲಕ್ಷ್ಮಿ ಮಾಡ್ತೀರಿ, ಸಿಟಿಗಳಲ್ಲಿ ವರಮಹಾಲಕ್ಷ್ಮಿ ತೋರಿಕೆ ಆಗಿದೆ. ಪಾಪಸ್ಕಳ್ಳಿ ಗಿಡ, ಆ್ಯಂಥೋರಿಯಂ ಗಿಡ, ವರಮಹಾಲಕ್ಷ್ಮಿಗೆ 1:30ಗೆ ಪ್ರತಿಷ್ಠೆ, 11:30ಗೆ ಪಾಪ ಅಲ್ಲಿ ಹೆಣ್ಮಕ್ಳು ಹೋಗಿ ರೆಡಿಯಾಗಿ ಬರಬೇಕು ಬ್ಯೂಟಿ ಪಾರ್ಲರಿಗೆ. ನಾನು ಮೊನ್ನೆ ಕೇಳಿದೆ, ಸನಾತನ ಧರ್ಮವನ್ನು ಹಾಳು ಮಾಡೋದು ನಾವೇ. ನೋಡಿ, ಇವತ್ತು ಸಂಸ್ಕೃತಿ ಭಜನೆ ಏನಾದ್ರು ಉಳ್ಕೊಂಡಿದೆ ಅಂದರೆ ಅದು ಹೆಂಗಸರಿಂದ. ಇವತ್ತು ಯೋಗ ಸೂತ್ರವನ್ನು ಪ್ರಪಂಚದಲ್ಲಿ ನಾವು ಹೇಳ್ತೀವಿ, ಪತಂಜಲಿಗೆ ಯೋಗಸೂತ್ರ ಹೇಳಿಕೊಟ್ಟಿದ್ದು ಅಲ್ಲ, ಅದಕ್ಕಿಂತ ಮೊದಲು ಯೋಗಸೂತ್ರ ಬಂದಿತ್ತು. ಭಾಗವತದಲ್ಲಿ ಕಪಿಲಾವತಾರದಲ್ಲಿ ವಿಷ್ಣು ತನ್ನ ತಾಯಿ ದೇವಹೂತಿಗೆ ಈ ಯೋಗಸೂತ್ರವನ್ನು ಹೇಳಿಕೊಡ್ತಾರೆ. ಸೇಮ್ ಕಾನ್ಸೆಪ್ಟ್ ನಿತ್ಯಾನಂದ ಭಗವಾನ್ರು ಬಂದಾಗ ರೆವಲ್ಯೂಷನ್ ಹೇಳಿದ್ನ. ಸನಾತನ ಧರ್ಮ ಹೆಣ್ಣು ಮಕ್ಕಳನ್ನು ತುಳಿದಿದೆ ಅನ್ನೋ ಒಂದು ಪಟ್ಟಿ ಉಂಟು ಸನಾತನ ಧರ್ಮಕ್ಕೆ. ಫಸ್ಟು ಬ್ರಹ್ಮಜ್ಞಾನವನ್ನು ಹೇಳಿಕೊಟ್ಟಿದ್ದು ದೇವಹೂತಿಗೆ, ಹೆತ್ತ ತಾಯಿಗೆ, ಹೆಣ್ಣವಳು. ಇನ್ನೊಂದು ನಿತ್ಯಾನಂದ ಭಗವಾನ್ರು ಚಿದಾಕಾಶ ಗೀತೆ ಅಂತ ಹೇಳಿ ದೊಡ್ಡ ಬ್ರಹ್ಮಜ್ಞಾನದ ಪುಸ್ತಕವನ್ನು ಮಂಗಳೂರು ಅನ್ನಕೊಳ್ತೀನಿ, ತುಳಸಿ ಅಮ್ಮನ ಗುರುಗಳು ಅವರಿಗೆ ಉಪದೇಶ ಮಾಡಿದ್ದು ವಿಧವೆಗೆ ಅಲ್ವಾ. ಆಗಿನ ಕಾಲದಲ್ಲಿ ವಿಧವೆ ಅಂದರೆ ಅವಳನ್ನು ನೋಡಲೇಬಾರದು ಅನ್ನೋ ಕಾಲಘಟ್ಟ. ನಿತ್ಯಾನಂದ್ರ ಅಂದರೆ ಸಾಕ್ಷಾತ್ ದತ್ತಾತ್ರೇಯರು, ಬೇರೆ ಯಾರಲ್ಲ ಅವರು. ದತ್ತಾತ್ರೇಯರು ಬಂದು ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡಿದ್ದು ತುಳಸಿ ಅಮ್ಮನಿಗೆ. ಈ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ನಾಗರ ಪಂಚಮಿ ಇದೆಲ್ಲ ಹೆಣ್ಣು ಮಕ್ಕಳ ಹಬ್ಬ. ಒಂದು ಹೆಣ್ಣು ಮನೆಗೆ ಲಕ್ಷ್ಮಿ ಅಂತೆ ಸಕ್ಕರೆಪಟ್ಟಣದ ಗುರುಗಳು ಹೇಳ್ತಾ ಇದ್ರು. ಆ ಮನೆಗೆ ವಾಸ್ತು ಯಾರು ಅಂದರೆ ಆ ಮನೆ ಗೃಹ ಲಕ್ಷ್ಮಿ. ಹೆಂಡತಿ ಅಂತ ಹೇಳಲ್ಲ ಅವಳಿಗೆ, ಎಂತ ಹೇಳ್ತೀವಿ? ಗೃಹ ಲಕ್ಷ್ಮಿ. ಆ ಹೆಣ್ಣು ಮನೆಗೆ ಕನ್ನಡಿ ಇದ್ದ ಹಾಗೆ, ಅವಳೊಂದು ತಾಯಿಯಾಗಿ, ಹೆಂಡತಿಯಾಗಿ, ಅಮ್ಮ ಆಗಿ, ಅಜ್ಜಿಯಾಗಿ, ಚಿಕ್ಕಮ್ಮ ಆಗಿ, ಗಂಡನಿಗೆ ಗುರುವಾಗಿ ಇಷ್ಟು ಕೆಲಸ ಮಾಡ್ತಾಳೆ. ಆ ಹೆಣ್ಣನ್ನು ನಾವು ಪ್ರತಿನಿತ್ಯ ಗೌರವಿಸೋದನ್ನು ನವರಾತ್ರಿ ಅಂತ ಹೇಳುತ್ತೆ. ಆ ಹೆಣ್ಣನ್ನು ಒಂದು ದಿನ ಮಟ್ಟಿಗೆ ಆ ಮನೆಯಲ್ಲಿ ಮೂಲ ಪ್ರಕೃತಿ ಅಂದರೆ ಲಕ್ಷ್ಮಿ, ಆ ಮನೆಗೆ ಪ್ರಕೃತಿ ಅಂದರೆ ಆ ಮನೆ ಹೆಂಗಸು, ಅವರಿಬ್ಬರನ್ನು ಗೌರವಿಸೋ ಒಂದು ಪರ್ವ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬಗಳು ಮಾಡೋದ್ರಿಂದ ಏನಾಗುತ್ತೆ, ಯಾಕೆ ಸನಾತನ ಧರ್ಮದಲ್ಲಿ ಈ ಹಬ್ಬಕ್ಕೆ ಇಷ್ಟು ಮಹತ್ವ ಕೊಡ್ತೀವಿ ಅಂದರೆ ನಮ್ಮನ್ನೆಲ್ಲ ಒಟ್ಟು ಮಾಡಿದ್ವಿ ಅಲ್ವಾ? ನಮ್ಮನ್ನೆಲ್ಲ ಒಟ್ಟು ಮಾಡ್ತಾ ಇರಿ. ಕಲವು ಸಂಘ, ಕಲಿಯುಗದಲ್ಲಿ ಸಂಘಟನೆ ಬೇಕಂತೆ. ಒಬ್ಬನೇ ಕೂಗಾಡಿದರೆ ಆಗಲ್ಲ, ಒಬ್ಬನೇ ಕೂಗಾಡಿ ಅಯೋಧ್ಯೆ ಆಗಲಿಲ್ಲ.
ಒಬ್ಬನೇ ಕೂಗಾಡಿ ಅಯೋಧ್ಯೆ ಆಗಲಿಲ್ಲ, ಎಲ್ಲರೂ ಸ್ವರ ಸೇರಿ ಅಯೋಧ್ಯೆ ಆಯಿತು. ಎಲ್ಲರೂ ಸೇರಬೇಕು ಅಂತಾಯಿತು. ಯಜ್ಞ ಆಗಬೇಕಾದ್ರೂ ಎಲ್ಲರೂ ಸೇರಬೇಕು, ಒಬ್ಬನಿಂದ ಯಜ್ಞ ಆಗಲ್ಲ. ಒಬ್ಬ ಬ್ರಹ್ಮಸ್ಥಾನದಲ್ಲಿ ಕೂತಿರ್ತಾನೆ ಚತುರ್ವೇದಿ, ಇನ್ನೊಬ್ಬ ಆಚರಣಾ ಕರ್ಮದಲ್ಲಿ ಒಬ್ಬರಿರ್ತಾರೆ, ಇನ್ನು 3 ಜನ ಅಸಿಸ್ಟೆಂಟ್ಗಳಿರ್ತಾರೆ. ಇಷ್ಟು ಜನ ಸೇರಿದಾಗ ಯಜ್ಞ ಆಗುತ್ತಂತೆ. ಎಲ್ಲರೂ ಸೇರಿದಾಗ ಆಶ್ರಮ ಆಗುತ್ತಂತೆ. ಎಲ್ಲರೂ ಶ್ರಮ ಪಟ್ಟಾಗ ಆಶ್ರಮ ಆಗುತ್ತೆ. ನಿಮಿತ್ತ ಅದಕ್ಕೆ ಸ್ವಾಮೀಜಿ ಆಗಿದ್ರು ಅಲ್ವಾ? ಒಬ್ಬ ಸನ್ಯಾಸಿ ಒಂದು ಊರಲ್ಲಿ ಹುಟ್ಟಿದರೆ ಊರು ಕ್ಷೇಮ ಆಗುತ್ತೆ, ಬರಗಾಲ ಎಲ್ಲಲ್ಲಿ ಮಳೆಗಾಲ ಬರುತ್ತೆ ಅನ್ಲಿಕ್ಕೆ ನಿಮ್ಮ ಸ್ವಾಮೀಜಿ ಸಾಕ್ಷಿ. ಈ ಹಳ್ಳಿಯನ್ನು ಡೆಲ್ಲಿ ತನಕ ಬೆಳೆಸಿದ.